ಆರಂಭಕ್ಕೂ ಮುನ್ನವೇ ವಿವಾದಕ್ಕೀಡಾದ ಹಾಸನಾಂಬೆ ಉತ್ಸವ. ಹಾಸನಾಂಬೆ ಉತ್ಸವಕ್ಕೆ ನೇಮಕಗೊಂಡಂತಹ ಸಿಬ್ಬಂದಿ ತಕರಾರನ್ನ ತೆಗೆದಿದ್ದಾರೆ. ಆಡಳಿತ ಮಂಡಳಿ ವಿರುದ್ಧ ಮಹಿಳಾ ಮಣಿಯರು ಸಿಡಿದೆದ್ದಿದ್ದಾರೆ. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೂ ಕೆಲಸ. ಅಧಿಕಾರಿಗಳ ಆರ್ಡರ್ಗೆ ಉತ್ಸವದ ಮಹಿಳಾ ಸಿಬ್ಬಂದಿ ಕೆಂಡ ಕಾರಿದ್ದಾರೆ. ಸತತ 12 ಗಂಟೆ ಕೆಲಸ ನಿರ್ವಹಿಸಲಾಗಲ್ಲ ಎಂದರೂ ಕೇಳ್ತಾ ಇಲ್ವಂತೆ ಅಧಿಕಾರಿಗಳು. ನ್ಯಾಯ ಕೇಳಿ ಆಯೋಗ ಮೆಟ್ಟಿಲು ಹತ್ತಿದ್ದಾರೆ ಮಹಿಳೆಯರು. ಅಕ್ಟೋಬರ್ 9ರಿಂದ ಹಾಸನಾಂಬೆಯ ಉತ್ಸವ ಶುರುವಾಗುತ್ತೆ. ಆರಂಭಕ್ಕೂ ಮುನ್ನವೇ ಹಾಸನಾಂಬೆ ಉತ್ಸವ ವಿವಾದಕ್ಕೆ ಈಡಾಗಿರೋದು. ಹಾಸನಾಂಬೆ ಉತ್ಸವಕ್ಕೆ ನೇಮಕಗೊಂಡಿರುವಂತಹ ಸಿಬ್ಬಂದಿ ತಕರಾರನ್ನ ತೆಗೆದಿದ್ದಾರೆ. ಆಡಳಿತ ಮಂಡಳಿ ವಿರುದ್ಧ ಮಹಿಳಾ ಮಣಿಯರು ಸಿಡಿದೆದ್ದಿದ್ದಾರೆ. ಉತ್ಸವದಲ್ಲಿ ಮಹಿಳೆಯರು 12 ಗಂಟೆ ಕೆಲಸ ಮಾಡಬೇಕಂತೆ. ಇದ್ಯಾವುದು ರೂಲ್ಸು, ಯಾರು ಮಾಡಿದ್ದು? ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕೆಲಸ ಮಾಡಬೇಕಂತೆ. ಪಾಪ ಅವರಿಗೆ ಮನೆ ಮಠ, ಗಂಡ, ಮಕ್ಕಳು, ತಂದೆ ತಾಯಿ ಯಾರೂ ಇರಲ್ವಾ? ಸತತ 12 ಗಂಟೆ ಕೆಲಸ ನಿರ್ವಹಿಸಲಾಗಲ್ಲ ಅಂದರೂ ಕೂಡ ಅಧಿಕಾರಿಗಳು ಕೇಳ್ತಾ ಇಲ್ವಂತೆ. ಮಾಡಲೇಬೇಕು, ಕೆಲಸ ಮಾಡಲೇಬೇಕಿಲ್ಲ ಅಂದರೆ ಕೆಲಸದಿಂದ ಕಿತ್ತಾಕ್ಬಿಡ್ತೀವಿ. ಇದು ಬೇರೆ ಶುರುವಾಗಿರುತ್ತೆ. ಅಕ್ಟೋಬರ್ 9ರಿಂದ ಹಾಸನಾಂಬೆ ಉತ್ಸವ ಆರಂಭ ಆಗಲಿದೆ. ಹಂಗಾಗಿನೇ ಅಲ್ಲಿ ಕೆಲಸ ಕಾರ್ಯಗಳು ಜಾಸ್ತಿ ಇದೆ. ಜಾಸ್ತಿ ಇದ್ರೂ ಕೂಡ ಮಾಡ್ತಾರೆ. ಅದನ್ನು ಬಿಟ್ಟು 12 ಗಂಟೆ ಕೆಲಸ ಮಾಡಬೇಕು, 15 ಗಂಟೆ ಕೆಲಸ ಮಾಡಬೇಕು ಅಂತ ಅಂದರೆ ಏನರ್ಥ? ಅದನ್ನು ಬೇರೆ ಯಾರೋ ಮಾಡಿರಲ್ಲ. ರೂಲ್ಸು ಗಿಲ್ಸು ಇಲ್ಲಿ ಸಂಬಂಧಪಟ್ಟಂಥವ್ರು ಇರ್ತಾರಲ್ಲ, ಅಲ್ಲಿ ಲೋಕಲ್ ಅಧಿಕಾರಿಗಳು, ಅವರೇ ಮಾಡೋದಂಥವೆಲ್ಲ ರೂಲ್ಸ್ಗಳನ್ನು. ಪಾಪ ಮಹಿಳೆಯರಿಗೆ ಮಾಡುವಷ್ಟು ಮಾಡಿದ್ದಾರೆ, ಸಾಕಾಗಿ ಹೋಗಿರುತ್ತೆ, ಸುಸ್ತಾಗಿ ಹೋಗಿರುತ್ತೆ. ಏನು ಸುಮ್ಮನೆ ನಾ ಕೆಲಸ ಅಂತ ಅಂದರೆ. ಸೊ ಹಂಗಾಗಿ ನಾವ್ಯಾಕೆ ಮಾಡ್ಬೇಕು, 12 ಗಂಟೆ ಆಗಲ್ಲ ನಮಗೆ ಅಂತ ಹೇಳಿ ಆಡಳಿತ ಮಂಡಳಿಯ ವಿರುದ್ಧ ಸಿಡಿದೆದ್ದು ಬಿಟ್ಟಿದ್ದಾರೆ ಅವರೆಲ್ಲ. ಬೆಳಗ್ಗೆ 8 ಗಂಟೆಗೆ ಬಂದರೆ ರಾತ್ರಿ 8 ಗಂಟೆವರೆಗೂ ಕೆಲಸ ಮಾಡಬೇಕಂತೆ. ಅಧಿಕಾರಿಗಳು ಈ ರೀತಿಯಾಗಿ ಆರ್ಡರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಹಿಳಾ ಸಿಬ್ಬಂದಿ ಕೆಂಡ ಕಾರ್ತಾ ಇದ್ದಾರೆ. ಈಗ ಸತತ 12 ಗಂಟೆ ಕೆಲಸ ಮಾಡೋದಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಕೂಡ ಹೇಳಿದಾರಂತೆ. ಆದರೂ ಈ ಅಧಿಕಾರಿಗಳು ಕೇಳಿಲ್ಲ. ನ್ಯಾಯ ಕೇಳಿ ಈಗ ಆಯೋಗದ ಮೆಟ್ಟಿಲನ್ನು ಹತ್ತಿದ್ದಾರೆ. ಹಾಸನ ಜಿಲ್ಲಾಧಿಕಾರಿಗೆ ಮಹಿಳಾ ಆಯೋಗ ಪತ್ರವನ್ನ ಬರೆದಿರೋದು. ಮಹಿಳೆಯರಿಗೆ 12 ಗಂಟೆ ಕೆಲಸದ ಆದೇಶಕ್ಕೆ ಆಯೋಗ ಗರಂ ಆಗಿದೆ. ಮಹಿಳೆಯರ ದೂರು ಆಧರಿಸಿ ಹಾಸನ ಜಿಲ್ಲಾಧಿಕಾರಿಗೆ ಪತ್ರವನ್ನ ಬರೆಯಲಾಗಿದೆ. ಪತ್ರ ಬರೆದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು 8 ಗಂಟೆ ಮಾತ್ರ ಕೆಲಸ ಕೊಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಮಹಿಳೆಯರ ಆರೋಗ್ಯ ದೃಷ್ಟಿಯಿಂದ 12 ಗಂಟೆ ಕೆಲಸ ಅಸಾಧ್ಯ. ಶಿಫ್ಟ್ ಪ್ರಕಾರ ಪುರುಷ ಸಿಬ್ಬಂದಿಯನ್ನ ನಿಯೋಜಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಹಾಸನ ಜಿಲ್ಲಾಧಿಕಾರಿಗೆ ಮಹಿಳಾ ಆಯೋಗ ಪತ್ರವನ್ನ ಬರೆದಿದೆ ನೋಡಿ. ಮಹಿಳೆಯರಿಗೆ 12 ಗಂಟೆ ಕೆಲಸದ ಆದೇಶಕ್ಕೆ ಆಯೋಗ ಗರಂ ಆಗಿರೋದು. ಮಹಿಳೆಯರ ದೂರು ಆಧರಿಸಿ ಹಾಸನ ಜಿಲ್ಲಾಧಿಕಾರಿಗೆ ಪತ್ರವನ್ನ ಬರೆಯಲಾಗಿದೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada ಸಂಪರ್ಕದಲ್ಲಿದ್ದಾರೆ. ಮಾರುತಿ ಪಾವಗಡ, ಏನ್ ವಿವಾದ ಇದು? ಮಹಿಳಾ ಆಯೋಗ ಯಾಕೆ ಎಂಟ್ರಿ ಕೊಟ್ಟಿದೆ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಇದೇ ಅಕ್ಟೋಬರ್ 9ರಿಂದ 24ರವರೆಗೂ ನಡೆಯುವಂತಹ ಹಾಸನಾಂಬ ದೇವಾಲಯದ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಸಕಲ ರೀತಿಯಿಂದಲೂ ಕೂಡ ಜಿಲ್ಲಾಡಳಿತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಈ ನಡುವೆ ಕಾರ್ಮಿಕರ ಪೌರ ಕಾರ್ಮಿಕರು ಸೇರಿದಂತೆ ಆಡಳಿತದಲ್ಲಿ ಭಾಗವಹಿಸ್ತಾ ಇರುವಂತಹ ಅಧಿಕಾರಿಗಳು, ಸಿಬ್ಬಂದಿಗಳು ಹೆಚ್ಚು ಅವಧಿ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ವಿಚಾರ ಈಗ ವಿವಾದಕ್ಕೆ ಕಾರಣ ಆಗಿರುವಂತದ್ದು. ಅದರಲ್ಲೂ ಮಹಿಳಾ ಸಿಬ್ಬಂದಿಗಳಿಂದ 12 ಗಂಟೆ ದುಡಿಸ್ಕೊಳ್ತಾ ಇದ್ದಾರೆ ಅನ್ನುವಂತ ಒಂದು ದೂರುಗಳು, 2-3 ದೂರುಗಳು ಮಹಿಳಾ ಆಯೋಗದ ಕದ ತಟ್ಟಿದವೆ. ಇವತ್ತು ಮಧ್ಯಾಹ್ನ ಈ ಪತ್ರ ಮಹಿಳಾ ಆಯೋಗದ ಮುಖ್ಯ ಅಧ್ಯಕ್ಷ ಆಗಿರುವಂತಹ ನಾಗಲಕ್ಷ್ಮಿ ಚೌಧರಿಗೆ ಸಿಕ್ಕ ತಕ್ಷಣವೇ ಕೂಡಲೇ ನಾಗಲಕ್ಷ್ಮಿ ಚೌಧರಿ ಅವರು ಹಾಸನ ಜಿಲ್ಲಾಧಿಕಾರಿಗೆ ಆದೇಶವನ್ನ ಮಾಡಿರುವಂತದ್ದು. ಒಂದು ಮನವಿ ಪತ್ರವನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಮಹಿಳಾ ಸಿಬ್ಬಂದಿಗಳಿಂದ ಹೆಚ್ಚಿನ ಸಮಯವನ್ನ ದುಡಿಸ್ಕೊಳ್ಳೋದು ಬೇಡ, ಯಾಕಂತ ಹೇಳಿದ್ರೆ ಅವ್ರಿಗೆ ಅತ್ತೆ, ಮಾವ, ತಂದೆ, ತಾಯಿ ಹಾಗೂ ಚಿಕ್ಕ ಮಕ್ಕಳು ಇರ್ತಾರೆ, ಅವರನ್ನು ನೋಡ್ಕೊಳ್ಳುವಂತಹ ಒಂದು ಜವಾಬ್ದಾರಿ ಇರುತ್ತೆ ಅನ್ನುವಂತಹ ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಈ ವಿಚಾರವನ್ನ ಪರಿಗಣಿಸಿ ಅವ್ರಿಗೆ 8 ಗಂಟೆಗಳ ಕಾಲ ಕೆಲಸಕ್ಕಾಗಿ ಸಮಯವನ್ನ ಕೊಡಿ, ಇನ್ನು ಉಳಿಕೆ ಸಮಯಕ್ಕೆ ನಿಮಗೆ ಹೆಚ್ಚುವರಿ ನೌಕರರು, ಪೌರ ಕಾರ್ಮಿಕರು ಬೇಕಿದ್ರೆ ಪುರುಷರನ್ನ ನೇಮಕ ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಸಲಹೆ ರೂಪದಾದಂತಹ ಒಂದು ಪತ್ರವನ್ನ ಬರೆದಿರುವಂತದ್ದು. ಒಟ್ಟಾರೆ ಹಾಸನಾಂಬೆ ಜಾತ್ರೆ ಆರಂಭ ಆಗೋದಕ್ಕೂ ಮೊದಲೇ ಇದು ಮಹಿಳಾ ಆಯೋಗದವರೆಗೂ ಕೂಡ ಈ ದೂರು ಬಂದಿರುವಂತದ್ದು ಈಗ ಚರ್ಚೆಗೆ ಕಾರಣ ಆಗಿದೆ. ರಾಮ್.
Thank you Maruti Pavagada ತಮ್ಮೆಲ್ಲ ಮಾಹಿತಿಗಾಗಿ.